ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ತಾವು ಕಾರ್ಪೊರೇಷನ್ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತೀರಾ? ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್, ಯಾವ ವಾರ್ಡು, ಯಾವ ಕ್ಷೇತ್ರ ಹೇಳಿ ಸರ್.
ನನ್ನ ಹೆಸರು ಪ್ರಭಾಕರ್ ಅಂತ, ಸ್ವತಂತ್ರ ಪಾಳ್ಯ ವಾರ್ಡು 62 ಆಕಾಂಕ್ಷಿಯಾಗಿ ನಮ್ಮ ಗಾಂಧಿನಗರ್ ದಿನೇಶ್ ಗುಂಡೂರಾವ್ ಸಾಹೇಬ್ ಆದೇಶದಿಂದ ಇಲ್ಲಿ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀನಿ.
ಸರ್, ತಾವು ಎಷ್ಟು ವರ್ಷದಿಂದ ಸರ್?
ಸುಮಾರು ಒಂದು 20 ವರ್ಷದಿಂದ ಇದರಲ್ಲಿ ಕಾಂಗ್ರೆಸ್ ಪಾರ್ಟಿ.
ಸರ್, ಈ ಸಲ ಒಂದು 50% ಮೀಸಲಾತಿ ಹೆಣ್ಮಕ್ಳು ಕೊಟ್ಟಿದ್ದಾರೆ. ಬಹಳ ಹೆಣ್ಮಕ್ಳು ಖುಷಿಯಾಗಿದ್ದಾರೆ. ಏನ್ ಹೇಳ್ತೀರಾ
ಸರ್? ನಮ್ಗೆ ಸಂತೋಷ, ಯಾಕಂದ್ರೆ ಅವ್ರವ್ರ ನಾವು ಅರ್ಧ ಇರ್ಲೇಬೇಕಲ್ಲ. ಹೆಣ್ಮಕ್ಳು ಇಲ್ಲದೆ ಏನು ಕೆಲಸ ಆಗಲ್ಲ ಇಲ್ಲಿ.
ಸರ್, ಈಗ ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಬಡವರಿಗೋಸ್ಕರ ಒಂದು 80ರಿಂದ 90 ಸಾವಿರ ಕೋಟಿ ಬಡವರಿಗೆ ಹೋಗ್ತಾರೆ. ಆ ಒಂದು 5 ಗ್ಯಾರಂಟಿ ನೀವು ಕಾರ್ಪೊರೇಟರ್ ಆಗೋದಕ್ಕೆ ಏನಾದ್ರು ಬೆನಿಫಿಟ್ ಆಗೋಲ್ಲ ಸರ್?
ಹೌದು ಸರ್, ನಿಜ, 100% ಇದು. ಅದರಿಂದಾನೇ ನಮ್ಗೆ ಕಾಂಗ್ರೆಸ್ ಅಲ್ಲಿ ಮುಂದೆ ಬಂದಿರೋದು. ಎಲ್ಲ ಹೆಣ್ಮಕ್ಳಿಗೆ ಒಳ್ಳೇದೇ ಆಗ್ತಾ ಇದೆ. ಎಲ್ಲರೂ ಬಡವರಿಗೆ ಎಲ್ಲರೂ ಎಲ್ಲ ಎಜುಕೇಶನ್ ಮತ್ತೆ ಅವ್ರವ್ರಿಗೆ ಮೆಡಿಸನ್ ಅದು ಇದು ಎಲ್ಲದಕ್ಕೂ ಭಾಗವಹಿಸ್ತಾ ಇದೆ ಸರ್ ಇದು.
ಈ ಸರಿ ಒಂದು ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಯುವಕರಿಗೆ ಮತ್ತೆ ಯುವತಿಯರಿಗೆ ಬಹಳ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಹೌದು ಸರ್, ಈಗ ಹೆಣ್ಮಕ್ಳು ಅಂದ್ರೆ ಆ ಕಾಲದಿಂದಾನೇ, ಈಗ ಸುಮಾರು ನಮ್ಮ ತಾಯಿನೂ ಒಂದು 60 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು, ಪ್ರಕಾಶಮ್ಮ ಅಂತ. ಅವ್ರು ಸುಮಾರು ಕಾಂಗ್ರೆಸ್ ಬಟ್ಟೆಗಳನ್ನು ವಹಿಸ್ಕೊಂಡಿದ್ರು. ಅದರಿಂದ ನಮಗೂ ಅದೇ ಇದಕ್ಕೆ ನಮಗೂ ಇದರಲ್ಲಿ ಕಂಟೆಸ್ಟ್ ಆಗ್ತಾ ಇದೀವಿ ಸರ್.
ಸರಿ, ನಿಮ್ಗೆ ಸೀಟ್ ಕೊಟ್ರೆ ಗೆದ್ದ ಗೆದ್ದಿರ ವಿಶ್ವಾಸ?
100% ಸರ್, 100% ಸ್ವತಂತ್ರ ಪಾಳ್ಯ ವಾರ್ಡ್ ಕಾಂಗ್ರೆಸ್ ಗೆಲ್ಲ ಸರ್.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಅಣ್ಣವರು ಕಾರ್ಪೊರೇಟರ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾರೆ, ಅವ್ರ ಬಗ್ಗೆ ತಾವು ಹೇಳಿ.
ಗಾಂಧಿನಗರದಲ್ಲಿ ವಾರ್ಡ್ ನಂಬರ್ ಸ್ವತಂತ್ರ 62ರಲ್ಲಿ ಅದು SC ಮೀಸಲು ಕ್ಷೇತ್ರದಿಂದ ನಮ್ಮ ಪ್ರಭಾಕರ್ ಅವರು ಇವಾಗ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ಅದು ಆಕಾಂಕ್ಷೆ ಬಂದಿದ್ದಾರೆ. ಸುಮಾರು ಅವ್ರ ತಾಯಿ ಪ್ರಕಾಶಮ್ಮನವರು ಸುಮಾರು 50 ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಉತ್ತಮವಾಗಿ ಸೇವೆ ಮಾಡಿಕೊಂಡು ಆರ್ ಗುಂಡೂರಾವು, BK Hariprasad ಅವರು, ದಿನೇಶ್ ಗುಂಡೂರಾವ್ ಅವರು ಹಲವಾರು ಕಾಂಗ್ರೆಸ್ ಪಾರ್ಟಿ ಜೊತೆಯಲ್ಲಿ ಇದ್ದು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಪ್ರಭಾಕರ್ ಅವರು ಈಗಾಗಲೇ ದತ್ತಿವನ್ನು ಬಡವರಿಗೆ, ಹಲವಾರು ಬಡವರಿಗೆ ಸಹಾಯ ಮಾಡ್ಕೊಂಡು ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡ್ಕೊಂಡು ವಾರ್ಡಲ್ಲಿ ಒಳ್ಳೆ ಹೆಸರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥವ್ರು ಕೊಟ್ರೆ ಅಲ್ಲಿ ಗೆಲ್ಲೋ 100ಕ್ಕೆ 100% ಗೆಲ್ತಾರೆ. ಯಾಕಂದ್ರೆ ಇವರು ದಲಿತರಾಗಿ ಎಲ್ಲಾ ಜಾತಿ, ಬ್ಯಾಕ್ವರ್ಡ್, ಮೈನಾರಿಟಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಎಲ್ಲಾರನ್ನು ಒಗ್ಗೂಡ್ಸ್ಕೊಂಡು ಕೆಲಸ ಮಾಡ್ತಾರೆ. ಪ್ರಭಾಕರ್ ಕೊಟ್ರೆ ಒಳ್ಳೇದು. ಕಾಂಗ್ರೆಸ್ ಪಕ್ಷ ಅವ್ರಿಗೆ ಗುರುತಿಸಿ ಬಿ ಫಾರ್ಮ್ ಕೊಟ್ರೆ ಗೆಲ್ತಾರೆ ಅಂತ ಒಂದು ನಂಬಿಕೆ ಇದೆ.
ಈಗ ಒಂದು 5 ಗ್ಯಾರಂಟಿ ಕೊಟ್ಟಿದ್ರು ಸರ್. ಒಂದು 5 ಗ್ಯಾರಂಟಿನೂ ಸಕ್ಸಸ್ ಆಗಿದೆ. ಬಡವರಿಗೋಸ್ಕರ ಒಂದು 80ರಿಂದ 90 ಸಾವಿರ ಕೋಟಿ, ಅಷ್ಟು ಕೋಟಿನೂ ಬಡವರಿಗೆ ತಲುಪ್ತಾ ಇದೆ. ಈ ಒಂದು ಗ್ಯಾರಂಟಿ ಇವರ ಕಾರ್ಪೊರೇಟರ್ ಅವರಿಗೆ ಬೆನಿಫಿಟ್ ಆಗ್ಬೋದು?
ಬೆನಿಫಿಟ್ ಆಗತ್ತೆ.
ಮತ್ತೆ ಹೆಣ್ಮಕ್ಳಿಗೆ 50% ಮೀಸಲಾತಿ ಕೊಟ್ಟಿದೆ ಸರ್. ಹೆಣ್ಮಕ್ಳ ಬಗ್ಗೆ ಹೇಳಿ ಸರ್.
ಹೌದು, ನೀವು ಈಗಾಗಲೇ ಮೀಸಲಾತಿ ಮಹಿಳೆಯರಿಗೂ ಸಮಪಾಲು, ಜೆಂಟ್ಸ್ಗೂ ಸಮಪಾಲು ಆಗಿದೆ. ಈಗ ಇದರಲ್ಲಿ ಒಳ್ಳೇದಾಗತ್ತೆ.
ಮತ್ತೆ ಯುವಕರಿಗೆ ಸರ್, ಯುವಕರಿಗೆ ಬಹಳ ಯಂಗ್ಸ್ಟರ್ಸ್ಗೂ ಅವಕಾಶ ಕೊಟ್ಟಿದ್ದಾರೆ ಸರ್.
ಹೌದು.
ಅವ್ರ ಬಗ್ಗೆ ಹೇಳಿ.
ಹೌದು, ಯಂಗ್ಸ್ಟರ್ಗೆ ಅವಕಾಶ ಆಗಿದೆ. ಈಗಾಗ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ.